ಪೇಮೆಂಟ್ ಕಟ್ಟಿ ನಿಮ್ಮಿಬ್ರಿಗೂ.
ಯವ್ವ ನಾ ಕೆಟ್ಕ ಅವ್ವ ನನ್ ಮಗನ.
ಕೆಲ್ಸಕ್ಕೆಲ್ಲ ಬಗ್ಬೇಡ್ರಿ, ಹೊಟ್ಟೆನ ಹೊಟ್ಟೆ ಕಂಡು ಟೀ ಟೀ ನೋಡಿ ಕರೆಕ್ಟ್ ಟೀ ಟೈಮಿಗೆ ಬಂದಿರ ನೋಡಮ್ಮ ಇಲ್ಲಿ. ಬೆಳಗ್ಗೆ ಒಂದ್ ಲೋಟ ಟೀನೆಲ್ಲ ಸಾಯಾಗ್ತಾ ಇದೀರ ನಮ್ಮನ್ನ ನೀವಿಬ್ರು ಸೇರ್ಕೊಂಡು ಗಂಡ ಹೆಂಡ್ರು.
ಅಲ್ಲ
ಓಯ್ ಓದ್ಲಾ ಓದ್ಲಾ ಅಂತ ಬಡ್ಕಂಡೆ, ನಿಮ್ಮ ಅಪ್ಪ ಬಡ್ಕಂತು ಓದ್ಲಾ ಓದ್ಲಾ ಮಗನೇ ಅಂತ.
ಏಯ್
ಓದ್ಲಿಲ್ಲ ಇಲ್ಲಿ ಬಿಸ್ಲಾಗೆ ಹಂಗ್ಸಾಕಿ ನೋಡಿಲ್ಲ ಕೆಲಸ ಮಾಡಿ ಕೊಡಿಸ್ದಿ ಜಳ.
ಜಾಳ ಮಾರಿ ಜಾಳ ಮಾರ ಗಾಡಿ.
ಹಾ ಹೇಳಿ ಏನೇನು? ಹೌದಾ?
ಆ
ಯಾವುದೇ ಕಾರಣ ಕೊಡಿಸಲ್ಲ ಕಣೆ ನಿನ್ನ. ಬಾಸನ್ನು ಮಂಜು ಬಾಸನ್ನು
ಮಂಜು ಬಾಸ್ ಇಳ್ಸು ಬಾಸ್ ಸಾಯ ಮರಿ ಹೋಗಲ್ಲ.
ಅಣ್ಣ ಅನ್ನ ಅಣ್ಣನ್ನೇ ಅಲ್ಲ ಬಾಸನ್ನೇ. ಏನಮ್ಮ ನಿಂದು? ಯಾಕೆ ಹೇಳು ಹಿಂಗಾಡ್ತಾ ಇದ್ದಿ ಬೆಳ್ ಬೆಳಗ್ಗೆನೆ? ಬಾಯಲ್ಲೊಂಚೂರು ಅಳಕೆ ಏನು ಅಂತ ಹೇಳು. ಬಾರಮ್ಮ ಇಲ್ಲಿ. ಬಾಯಲ್ಲಾಯ್ತು.
ಯಾಕೆ
ಏನು ಯಾಕೆ ಯಾಕೆ ಹಿಂಗಾಡ್ತಾ ಇದ್ದಿ?
ಈಗ ಬತ್ತಿನ ಕಾಲ ಒಂಚೂರು ಎದ್ದೊಳ್ಬೇಕು ತಾನೇ?
ಹ್ಞೂ ಹ್ಞೂ
ಆ ಎದ್ದ ಆಳುಗಳು ಬಂದ್ಮೇಲೆ ಆತದ ಹುಡುಗು ಬರಲ್ವಾ?
ನಾನು ಬ ನಾನು ಬರಲ್ಲ ಕಣಮ್ಮ. ಹ್ಞೂ ಹುಷಾರಿಲ್ಲ ನನಗೆ,
ಮಲಿಕೋ. ಯಾಕೆ
ಯಾಕೋ ಹೊಟ್ಟೆ ತಲೆನೋಯ್ತದೆ.
ಹೊಟ್ಟೆ ತಲೆನೋಯ್ತದೆ?
ಹ್ಞೂ
ಅವ್ರ ಹತ್ರ ಹೇಳ್ಬೇಕು ತಾನೇ. ತರ ಏನು ಮಾತ್ರೆಗಳು ಇರು, ಮಾತ್ರೆ ನುಂಗ್ಬೇಕಾಯ್ತು.
ಹೋಗ್ಬಿಟ್ಟು ಬರೋರು ನೀವೇನೆ.
ಕ್ಯಾಟ್ ತರ ಯಾರು? ಹಾಂ ಹಾಂ
ನೀವೇ ಓಡಿಸ್ಕೊ, ನಿಂಗೆ ಹೇಳ್ಕೊಟ್ಟಿಲ್ವಾ? ಅದೊಂದು ಬಡ್ಕಂತ ನಾಯಿ ಬಡ್ಕಂಡಂಗೆ ಮನೆ ಕಣಕ್ಕೆ ಬಿಡಲ್ಲ ನಿಮ್ದಾಗೆ. ಏಳು ಗಂಟೆಗೆ ಎದ್ದೇಳ್ತಿರ್ಲಿವ ನಾನು?
ಈಗ ಎಷ್ಟೊತ್ತು? ರಾತ್ರಿ ಎಂಟು ಗಂಟೆಲಿ ಮಲಗ್ದು ಹುಡ್ಗ ನೀನು.
ನಾನು ಎದ್ದೇಳ್ತಿರ್ಲಿವ ನನ್ನ ಪಾಡಿಗೆ ನಾನು?
ಹ್ಞೂ
ನೀನು ಕೊಯ್ಯ ಕೊಯ್ಯ ಅಂದ್ಬಿಟ್ಟು ಅರ್ಧ ಬರ್ಧ ನಿದ್ದೆ ಮಾಡು.
ಹಾಂ ಪಾಪ ನೋಡು, ಈಗ ಆರು ವಾರ ಆಯ್ತಲ್ಲ, ನಾವೇ ಅದು ಎಷ್ಟೊತ್ತಿಗೆ ಬತ್ತು ಮಾಡಿದ್ದೀವಿ.
ಅಯ್ಯೋ ಹ್ಞೂ ನಾನು ಮಾಡ್ತಿರ್ಲಿವ ಒಂದು ಕೆಲಸನ.
ಹ್ಞೂ ಮಾಡಿವೆ ಪಾಪ, ಬೋಲೋರ ಕೊಟ್ಟೆ ಹಾಕಿದಿ.
ಗೈಸ್ ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇನ್ನು ಬೆಳಗ್ಗೆ ಆರು ಗಂಟೆ ಆರೂವರೆ, ಬಿಸಿಲು ಲೈಟಾಗಿ ಸೂರ್ಯ ಮೇಲೆ ಬರ್ತಾವನೆ. ಇವತ್ತಿನ ಕೆಲಸ ಪೂರ್ತಿ ಗೊತ್ತಲ್ಲ, ಜೋಳನೆಲ್ಲ ಫುಲ್ಲಿ ಕ್ಲೀನ್ ಮಾಡಿಬಿಟ್ಟು ಕಾಳು ಮಾಡೋದು. ಇವತ್ತಂತೂ ಮನೇಲಿ ರುಬ್ಬಿ ಬಿಸಾಕ್ತಾರೆ ಅನ್ನೋದೊಂದು ಕನ್ಫರ್ಮ್ ಕನ್ಫರ್ಮು. ಬೆಳಗ್ಗೆ ಶನಿವಾರ ಭಾನುವಾರ ಅವ್ರದ್ದು ಹಬ್ಬ ಮಾಡೋದಂತೂ ಫಿಕ್ಸು. ಏನು ಮಾಡೋಕ್ಕಲ್ಲ, ಜೊತೆ ಮಾಡಲೇಬೇಕು. ಎಲ್ಲರ ಜೊತೆ ಯಾರು ಆಳು ಸಿಕ್ಕಿಲ್ಲ, ಹಂಗೆ ಹಿಂಗೆ ಮಾಡಿ ಐದು ಜನ ಸಿಕ್ಕೋರು ಆಚೆ ಕಡೆ ಇರೋ ನಮ್ಮ ಅಮ್ಮನ ಫ್ರೆಂಡ್ಸ್ಗಳು ಎಣ್ಣಾಳುಗಳು, ಅವ್ರನ್ನೇ ಕರ್ಕೊಂಡು ಮುರ್ಸ್ಬಿಟ್ಟು ಮತ್ತೆಲ್ಲ ಡೀಲ್ ಮಾಡಬೇಕು. ನಾವು ಅಮ್ಮಲ್ಲಿ ಹಿಂದೆ ಗೊತ್ತಾ ನೋಡ್ರಿ, ಅಲ್ಲಿ ಮರ ಎಲ್ಲ ಎತ್ಕೊಂಡು ಜೋಳ ಮರೆಗೆ ಇವಾಗ ಹೋಗ್ಬಿಟ್ಟು ಎಲ್ಲ ಕಟ್ಟಾಕ್ಬಿಟ್ಟು ದನಗಳೆಲ್ಲ ಹೊಡ್ಕೊಂಡು ಇದೀವಿ. ದನಗಳೆಲ್ಲ ಹೊಡ್ಕೊಂಡು ಕಟ್ಟಾಕ್ಬಿಟ್ಟು ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ಕಮಾನ್ ಕಮಾನ್, ಇದು ಹೆಣ್ಣು ಹುಲಿ.
ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು.
ನಿಧಾನ ಬಾ, ಹಂಗೆ ಬರ ಬರ ಬತ್ತೀನಿ, ನಿಧಾನ ಗೆಜ್ಜೆ ಹಾಕಿ ನಡಿ, ಮುಳ್ಗಿಳ್ಕಂಡಿ ಆಮೇಲೆ. ನಮ್ಮ ಅಲ್ಲೇ ಬರ್ ಬರ್ ಬರ ಅಂತ ಹತ್ತು ಹೆಜ್ಜೆ ಇಕ್ಕತಕ್ಕೆ ಅಲ್ಲ, ಎರಡೇ ಒಂದು ಮೂರು ಹೆಜ್ಜೆ ಇಕ್ಕತಕ್ಕೆ ಎರಡೇ ಹೆಜ್ಜೆ ಇಕ್ತದೆ.
ಆಳುಗಳು ಇನ್ನೂ ಯಾರು ಬಂದಿಲ್ಲ, ಮನೆಯವರೇನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಮ್ಮನ ಕೈಯಿಂದ ಇವಾಗ ಕೈ ಮುಗಿಸಿ ಇವತ್ತು ಕ ಆಲೇ ಸ್ಟಾರ್ಟ್ ಮಾಡ್ಬಿಡ್ರಿ. ಕೈ ಮುಗಿಯಕ್ಕೆಲ್ಲ ಏನಿಲ್ಲ, ಇವತ್ತಿನ ಕೆಲಸ ಕೈ ಮುಗಿಸ್ಬಿಟ್ಟು ಇವತ್ತಿನ ಸ್ಟಾರ್ಟ್ ಮಾಡ್ಸ್ಕೊಂಬರ್ರಿ.
ನೀನೆಲ್ಲ ಅಕ್ಕ ಯಾವ್ದಕ್ಕ
ಇರೋ ಹೆಂಗ್ ಸ್ಟಾರ್ಟ್ ಮಾಡೋದು ಕೆಲಸನ?
ಹಂಗೆ ನೋಡ್ಕೋ.
ಏ ದೇವ್ರ ಕೈ ಮುಗಿಯಲ್ವಾ?
ಆ ಮುಗ್ದೆ ಹಿಂಗೆ.
ಕೈ ಮುಗಿಯಲ್ವಾ? ಇವಾಗ ಮುಗಿ ಫಸ್ಟಿಂದ.
ಹ್ಮ್
ಸ್ಟಾರ್ಟ್ ಸ್ಟಾರ್ಟ್. ನಮ್ಮ ಅಮ್ಮ ಮಿಷಿನ್ ಕೆಲಸ ನೋಡಿ ಹೆಂಗ್ ಮಾಡ್ತದೆ. ನಿಧಾನಕ್ಕೆ ನಿಧಾನಕ್ಕೆ ಮರಿ, ನಿಧಾನಕ್ಕೆ ಮರಿ. ನಾನು ನಿಂಗೆ ಹೇಳ್ಕೊಡ್ತೀನಿ ಹೆಂಗೆ ಕೆಲಸ ಮಾಡ್ಬೇಕು ಅಂತ.
ಹ್ಮ್ ನೀನ್ ಹೇಳ್ಕೊಡ್ತಿ, ನೀನ್ ಹೇಳ್ಕೊಡೋದು
ಬೈಲಿಯ ನಿಧಾನಕ್ಕೆ ಕಡ್ಡಿ ಹಿಡ್ಕೊಂಡು ಆಮೇಲೆ ತೆನೆ ಹಿಡ್ಕೊಂಡು ಮುರಿಬೇಕು, ಸರಿನಾ?
ಅಲ್ಲ. ನೀನು ನನ್ನಿಂದ ನೀನೇ ಹೇಳ್ಕೊಟ್ಟಿದ್ದಿ ನಂಗೆ.
ಹಾಂ ಹೌದಾ?
ಹ್ಮ್ ಹ್ಮ್ ಆ
ನೀನೇ ಕಲ್ತ್ಬಿಟ್ಟ? ನಿಧಾನಕ್ಕೆ ಹಾಕು ಕೈ, ಅದೇ ಹಂಗಾಡ್ಸಿ ಬರಬರ ಅಂತ.
ಅಯ್ಯ ಬರ್ತಡೆ ಅಲ್ಲ, ಐವತ್ ಜನ ಇದಾಗವ್ರೆ ಅಂತ.
ಎಷ್ಟು ಜನ?
ಐವತ್ ಜ ಐವತ್ ಲಕ್ಷ ಅಲ್ಲ, ಐವತ್ ಸಾವಿರ.
ಅಯ್ಯೋ ಒಳ್ಳೆ ತಿಕ್ಲಿ ಕಣ. ಆಯ್ತು ಅಷ್ಟೇ ಕೆಲಸ ಮಾಡ್ಬೇಕು. ಅಮ್ಮ ಎಲ್ಲಮ್ಮ ನಿನ್ ಫ್ರೆಂಡ್ಸ್ ಯಾರು ಬರ್ಲಿಲ್ಲ?
ಬರ್ತಾರೆ ಬರ್ತಾರೆ.
ಯಾವಾಗ ಆಂಟಿ? ಎಷ್ಟು ಯಾವ ಆಂಟಿ ಬರೋದು? ಪೇಮೆಂಟ್ ಕಟ್ಟಿ ನೀವು ಇಬ್ರಿಗೂ.
ಅವ್ವನ ಕೆಟ್ಕ ಅವ್ವ ನನ್ ಮಗನ ಪೇಮೆಂಟ್ ಕಟ್ ಮಾಡ್ತಾನ.
ಇನ್ನ ನಮ್ ಕಡೆರೆಲ್ಲ ಅಲ್ಲೇ ಅವ್ರ
ಪೇಮೆಂಟ್
Ten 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 percent cut ಮಾಡ್ರಿ ಇಬ್ರಿಗೂ.
ಇನ್ನ.
Ten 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 percent ಕಟ್ಟು, ಜಲ್ದಿ ಬರ್ಬೇಕಲ್ವ ನೀವು?
ಇನ್ನ ಕಾರಾಗ ಹೋಗೋರಲ್ಲ ಅಲ್ಲೇ ಅವ್ರೆ.
ನಿಮ್ಮ ಫ್ರೆಂಡ್ ಮಗ್ಳು ಹೋಗಪ್ಪ, ನಾನು ಹಾಸ್ಕೊತೀನಿ ನಾನು. ನೀವು ಜಾಸ್ತಿ ತಲೆ ಹೊಡಿತೀರ ಇನ್ನು ಹೆಂಗಸ್ರುಗಳು.
ಏ ನಮ್ಗೇನ್ ಗೊತ್ತಾ ಹೇಳಿದ್ರ ಇವ್ರು?
ಅಮ್ಮ
ಗೊತ್ತಿಲ್ಲ ಹೇಳಿದ್ದ ಕಣ.
ಅಮ್ಮ ಎಲ್ಲರಿಗೂ ಹೇಳ್ಬಿಡು, ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡಂಗಿಲ್ಲ, ಸೈಲೆಂಟ್ ಕೆಲಸ ಮಾಡ್ಬೇಕು ಅಂತ. ಒಂದು ಒಂದೂವರೆ ಜೊತೆ ಕೆಲಸ ಮಾಡ್ತಾರೆ. ಅವ್ರ ಕತೆ ಪುರಾಣ, ಇವ್ರ ಕತೆ ಪುರಾಣ, ಅವಳು ಹಂಗೆ ಇವಳು ಹಿಂಗೆ, ಅವ್ರ ಮನೆಗ ಅವ್ರ ಮನೆಗೆ ಹಂಗೆ ಇವ್ರ ಮನೆಗೆ ಹಿಂಗೆ ಎಲ್ಲ ಏನು ಮಾತಾಡಂಗಿಲ್ಲ ಇವಾಗ.
ಅವ್ರಿಗೆ ಅಮ್ಮಿ.
ಹಂಗೆ ಸೈಲೆಂಟಾಗಿ ಕೆಲಸ ಮಾಡ್ತಾ ಇರ್ಬೇಕು.
ಏ ಬಾರ, ಇದು ಇವು ಇವೆರಡು ಮುರ್ಕ.
ಒಂದು ಬ್ಯಾಚ್ ಮುಗೀತು, <clears throat> ಮುಗೀತ ಒಂದು ಬ್ಯಾಚು.
ಹ್ಮ್
ಎಲ್ಲ ಪಾಪ ಅವ್ರಿಗೇನು ಟೀ ಪಿ ಬಿಸ್ಕೆಟ್ ಏನೋ ಇಲ್ವೇನೋ?
ತತ್ತಾರೆ ತಗ, ಆಮೇಲೆ ತತ್ತಾರೆ.
ಯಾವಾಗ ಏನು ಗಂಡು ಮಗ್ಳು ಗೊತ್ತಿ ಮುರಿಯಕ್ಕೆ?
ಹ್ಞೂ ಏನ್ ಗಂಡ ಇನ್ನು.
ನೀನು ನಿನ್ ಸೈಡ್ ನಿಂತ್ಕೋ, ಆಳ್ಗಳ ಜ ಆಳ್ಗಳ ಜೊತೆ ಸೇರ್ಕೊಂಡು ಬಿಟ್ಟು ನಿನ್ ಗಂಡನ ಮಗ್ಳು ಗೊತ್ತಿ.
ಹ್ಞೂ ಅಕ್ಕ ಅಕ್ಕ ಹೋಗಲ್ಗೆ
ಹ್ಞೂ ಮಗ್ಳು ಬೇಕನಪ್ಪ ಅಮ್ಮ ನಿಂಗೆ.
ನೀನೇ ಹೋಗಪ್ಪ.
ಅದ್ ಬಿಡು,
ಅಯ್ಯಯ್ಯೋ ಆತ ಇಲ್ಲ ನನಗೆ ಅಯ್ಯ ಅನ್ಸ್ತವ್ರ ನಮ್ಮ ಮನೆಗೆ ಸಾಯಾಕ್ತಾವ್ರ ಇವತ್ತು. ಅವ್ರಿಗೆ ಅವ್ರಿಗೆ ಹೇಳ್ಕೊಡು ಹೆಂಗೆ ಅಂತ. ಒಳ್ಳೆ ಐರನ್ ಹಾಕೊಂಡು ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟು ನಿಂತ್ಕೊಂಡು ಹೇಳ್ರಿ, ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ.
ಏಯ್, ಇಷ್ಟೊಂದ್ ಸಾಲ್ ನಿಂತ್ಕೊಂಡ್ರೆ ಇದ್ರಾಗ ಒಂದ್ ಕೈ, ಇದ್ರಾಗ ಒಂದ್ ಎರಡು ಒಂದ್ ಸಾಲಾಗ ಒಂದೊಂದ್ ಕೈ ಆಡ್ಸ್ಕೊಂಡು ಎಳ್ಕೊಂಡು ಹೋತಿದ್ರೆ ಕಣ್ಣಿಗೆ ಕಾಣ್ದಂಗ್ ಕೊಟ್ಬಿಡ್ಬೋದು ಸಾಲ, ಗೊತ್ತೇನೋ?
ತೋರ್ಸ್ಬಾ ಹೆಂಗೆ ಅಂತ ತೋರ್ಸ್ಬಾ ಒಂದ್ಸಲಿ.
ತಡ್ಕ್ಬೇಕು ಅವ್ರು ಎಲ್ಲವ್ರ ಇವ್ರು ಅಂತ. ರೇ ಮುರ್ಕೊಂಡ್ ಸಂಸಾರನ ಇಲ್ಲೇನು ವಿಡಿಯೋ ಮಾಡ್ಕೊಂಡು ನಿಂತಿದ್ದಿ ನೀನೇನು ಮಾಡೋ ಬದುಕು ಮಾಡ್ಲಾರ್ದ.
ಹ್ಞೂ ಅಲ್ಲ ಈ ನೋಡಿ, ಇಂಥವ್ರು ಇಂಥ ಊರಾಗ ಎಲ್ಲ ಊರಾಗ ಇಂಥವ್ರು ಒಬ್ರು ಇದ್ದೇ ಇರ್ತಾರೆ.
ಹ್ಮ್
ಅಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರೆ ಹಿಂಗ್ ಮಾಡಂತ ಹೇಳೋರು ಹೇಳೋರು. ತೋ ತೋರ್ಸ್ಕೊಡ್ಬಾ ಹೆಂಗೆ ಅಂತ ಒಂದ್ಸಲಿ.
ಹೇಳ್ಬೇಕು. ನಡಿ ನಡಿ, ನೀ ಕೆಲಸ ನೋಡು, ವಿಡಿಯೋ ಪಡ ಮಾಡ್ಬೇಡ, ನಮಗಾಗಲ್ಲ.
ಅಮ್ಮ ಮೌ ಬಂದದ ಅಲ್ಲೇ ಟೀ ಬಿಸ್ಕೆಟು ಬನ್ರಿ ಎಲ್ಲ ಜಲ್ದಿ ಪಟ ಪಟ ಅಂತ ಬಿಟ್ಟಿ ಕೆಲ್ಸನ. ಚಾ ಚಾ ಬಂದದ್ ಬಾರಂಡಿ.
ಏ ನಮ್ಮ ಮನೆ ಯಾರ ಕಾಯ್ಸಾರು? ಮುಂಬೆ ನಮಗ್ ಚಾ ಇಲ್ಲ. ಅಯ್ಯೋ ಯಾರು ತಂದಿಲ್ಲಮ್ಮ.
ಚಾ ಬಿಸ್ಕೆಟ್ ಬೇಕಾ ಬಂದ್ಬೇಕು.
ಅಲ್ಲ ನೀನ್ ಹೇಳ್ಬೇಕ.
ಹಾ ಬನ್ರಿ, ಟೀ ಕುಡೀರಿ. ಕೆಲ್ಸಕ್ಕೆಲ್ಲ ಬಗ್ಬೇಡ್ರಿ, ಹೊಟ್ಟೆನ ಹೊಟ್ಟೆ ಹಾಕೊಂಡು ಟೀ ಟೀ ನೋಡಿ ಕರೆಕ್ಟ್ ಟೀ ಟೈಮಿಗೆ ಬಂದಿರ ನೋಡಮ್ಮ ಇಲ್ಲಿ.
ಏಯ್ ನೋಡಕ ಬದುಕ
ಅಮ್ಮ ಡೆಲಿವರಿಗೆ ಅದ್ರೊಳಗೆ ಟೀ ಟೀ ಟೈಮಿಗೆ ಕರೆಕ್ಟಾಗಿ ಬಂದವ್ರು ಇಲ್ಲಿ. ಇಂಥ ಕೆಲ್ಸಗಳಿಗೆಲ್ಲ ಯಾರು ಬರ್ಬೇಡ್ರಿ ಇಲ್ಲಿ, ಯಾರನ್ನ ಮಾಡ್ತಾರೆ ಬಂದು ನಿಂತ್ಕೊಂಡಾಗ ನೋಡ್ಬರ್ರಿ ಇಲ್ಲಿ. ಪಾಪ ಕೆಲಸ ಮಾಡೋರ್ನು ದೇಡ್ಸ್ಕೊಂಡು ಇಂಟ್ರೆಸ್ಟ್ ಎಲ್ಲ ಹಾಳು ಮಾಡ್ಕೊಂಡು ಬರ್ರಿ, ಟೀ ಕುಡೀರಿ.
ಬೇಡಪ್ಪ.
ಯಾಕಪ್ಪ ಇಷ್ಟೆಲ್ಲ ಹೇಳಿದ್ಮೇಲೆ ಟೀ ಇಂದಂಗೆ ಅಂತಿ? ಅದೇ ಅನ್ಕೋತಿದ್ದಿ ಯಾರೋ ಗಂಡ ಸೆಟ್ ತಲೆ ಮೇಲೆ ಟವಲ್ ಹಾಕೊಂಡು ಎದ್ ಬಾ ಅಲ್ಲಿ.
ನಾ ಏಯ್ ನೀನು ನೀನು ಮಾಡುವಾಗ ಬದುಕಡೆ ನೀನು ಕೆಂಜಿರ್ಬೇಕು
ರೇ ಸಿ ಎಮ್ಮು ಮೈಸೂರು ನಮ್ಮೂರು ಸಿ ಎಮ್ ಅಂತ ಸಿದ್ದರಾಮಯ್ಯ ಅವರು ತಮಟೆ ಕಲಾವಿದರು. ಒಂದ್ಸಲಿ ಯಾವಾಗಾರು ವಿಡಿಯೋ ಹಾಕ್ತೀನಿ ರೀ, ಮಾಸ್ಟರ್ ಮಾಸ್ಟರ್ ಪೀಸು ಟಮಟೆ ಹೊಡೆಯೋದ್ರಾಗೆ.
ನೀನು ಹೋಗತ್ತ ಮನ್ಯಾಗಲ್ಲ ಅಲ್ಲೆಲ್ಲ ಬೈತಾರ.
ಏ ಯಾರು ಬೈತಾರ್ರೀ? ಕರ್ನಾಟಕ ನೋಡ್ತಾನ ನಿನ್ನ ಟಮಟೆ, ಅದು ಟಮಟೆ ಹೊಡೆದ ನೋಮನ ಕಲೆ ಅದು. ಅಯ್ಯ ನಿನ್ನ ಬಾ ಟೀ ಕುಡಿ. ಕರೆಯಪ್ಪ ನಿನ್ನ ಫ್ರೆಂಡ್ನ. ಆಯ್ತು, ನಮ್ಮ ಅಪ್ಪನ ಫ್ರೆಂಡು, ಒಂದು ಕಾಲದಲ್ಲಿ ಪಾರ್ಟ್ನರು, ಮರಿ ಹೊಡೆಯೋದು, ಕೆಲಸ ಮಾಡೋದು. ಇವಾಗ ರೆಸ್ಟ್ ತಗೊಂಡವ್ರೆ, ಇವ್ರು ರೆಸ್ಟ್ ತಗೊಂಡಿಲ್ಲ, ರಿಟೈರ್ಮೆಂಟ್ ತಗೊಂಡವ್ರೆ. ನೋಡೋದು ಬಿಡಿ ಹೊಡೆಯೋದ ತಮಿಳ್ ನಂಬ್ಕೊಂಡ. ಐಸ್ ಯಾರಾದ್ರೂ ಮರಿ ಮರಿ ಕೊಯ್ಯಕ್ಕೆ, ಮರಿ ವ್ಯಾಪಾರಕ್ಕೆ ಯಾರಾದ್ರೂ ಇವ್ರನ್ನ ಸಂಪರ್ಕಿಸಿ. ಮರಿ ಹೊಡೆಯೋರಿಗೆ ಎಕ್ಸ್ಪರ್ಟ್. ಹತ್ತು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಒಂದು ಮರಿ ಕೊಯ್ದ್ಬಿಟ್ಟು ಡೀಲ್ ಮಾಡಿ ಬಿಸಾಕ್ತಾರೆ ಇವರು.
ದನಿನ ವ್ಯಾಪಾರ ದನಿನ ವ್ಯಾಪಾರ.
ಮರಿ ಕುರಿ ಎಲ್ಲ ಕೊಯ್ದು ಬಿಸಾಕ್ತಾರೆ. ಏ ಜಲ್ ಬಿಟ್ಕೊಡ, ಏನ್ ಅನ್ಕೋತಿದ್ದೆ?
ಏನ್ ಹೇಳ್ತಿ?
ಹ್ಮ್
ಇಲ್ಲಿ ಬದುಕಿಯೋದಿಲ್ಲ, ಬದುಕಿಯೋರು ಇನ್ನ ಅವ್ರು ಕುಡ್ದಿಲ್ಲ. ಇಲ್ಲಿ ಬೋದು ಟೀ ಹೊತ್ತು ಕರೆಕ್ಟಾಗಿ ಬಂದಿದ್ಯಲ್ಲ, ಹೊಟ್ಟೆ ಇಕ್ಕೊಂಡು.
ಆ ಒಣೆಗೆ ಟೀನೇ ಕುಡಿಬಾರ್ದು, ಹಂಗ್ ಮಾಡಕ್ ಕೊಡ್ತೀವಿ ಇವಾಗ.
ನೀನು ಹೋಗಪ್ಪ, ನೀನು ನೀನು ಹೋಗು, ನೀನು ಹೋಗು. ನನಗೆ ಬೇಡ ಕಣಮ್ಮ.
ಪಾ ತಿನ್ನು ಪಾ, ಒಂದೇ ಒಂದು ಎತ್ಕೊಂಡು ಒಂದೇ ಒಂದು ಎತ್ಕೊಂಡು ತಿನ್ನು ಪಾ.
ನಾನು ನಾನು ತಿನ್ನಲ್ಲ ಇಷ್ಟೊತ್ತಿಗೆ. ಬೇಡಮ್ಮ ಬೇಡಮ್ಮ.
ನಡು ಸ್ವಲ್ಪ ನೀನು
ನಂಗೆ ಟೀ
ಪಾಪ ಕೊಳಪ ಒಂಚೂರು ಟೀ ಬಿಡು, ಒಂಚೂರು ಎತ್ಕೊಂಡು ತಿನ್ನು, ಒಂದೇ ಚೂರು.
ವಾ ನಮ್ಮ ಬರೋಡಕ್ಕೆಲ್ಲ ಮುರ್ದಾಕಿರ್ಬೇಕು. ಓ ಪಟ್ಟಣ ಬರ್ತೀನಿ ಇವಾಗ. ಐಸ್ ಇವಾಗೆಲ್ಲ ತುಂಬಿ ಕಣ ಕೊಡಿಬೇಕು, ಟ್ಯಾಕ್ಟರ್ ತಗೊಂಬರಕ್ ಹೋಗ್ಬೇಕು ಇವಾಗ. ಗಾಯ್ಸ್ ಫೈನಲಿ ಟ್ಯಾಕ್ಟರ್ ಎತ್ಕೊಂಬಂದು ಹೊಲಕ್ಕೆ ಬಂದಿದ್ದಾಯ್ತು. ಇನ್ನೂ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ಟ್ಯಾಕ್ಟರ್ ಟ್ಯಾಕ್ಟರ್ ಎತ್ಕೊಂಡ್ ಬಂದಿದ್ದಾಯ್ತು. ಓ ವಸಂತಮ್ಮ ನೋಡ್ರಿ, ಇದಕ್ಕೆ ಹೇಳೋ ಜೋಳ ಹಾಕ್ಬಾರ್ದು ಅನ್ನೋದು, ವೈಫಟೆ ಕಾಸಿ ಬಿಡ್ಬೇಕು. ಎತ್ಕೊಂಬರಮ್ಮ ಜಲ್ದಿ, ಮಾತಾಡಿದ್ಬಿಟ್ಟಿ ಮಾವು, ಟೈಮ್ ಆಯ್ತು. ನೋಡ್ರಿ ಇದಕ್ಕೆ ಇದಕ್ಕೆ ಹೇಳೋ ಜೋಳ ಹಾಕ್ಬಾರ್ದು ಅಂತ ನಮ್ಮ ಅಪ್ಪಂಗೆ ಹೇಳ್ರಿ ಕೇಳಲ್ಲ ನೋಡ್ರಿ. ಈ ಪಡೆ ಗಾಸಿ ಬೀಳ್ಬೇಕಾಯ್ತು. ಹೊಲ ಮಾಡಿದ್ರೆ ಮಿಷಿನ್ ಬರ್ರ ಅನ್ಸ್ಬತ್ತಿತ್ತಾ? ಹಾ ಉಸಿರೇ ಇಲ್ಲ, ಗಾಳಿ ಹೋತಾವ ಆಲೆ ಇಳಿತಾವಾಗ ಅಲ್ಲ ಮ್ಯಾಲಿಂದ ಸೆಕೆ ನೀರು. ಅವ್ರು ನೋಡ ವಸಂತಮ್ಮ ಶ್ರಮಜೀವಿ. ಅಮ್ಮ ಶ್ರಮಜೀವಿನ ನೀನು?
ಹ್ಞೂ ಏನು
ಹಂಗಂದ್ರೆ ಏನು ಹೇಳು? ಏನೋ ಬಿಡು ತಿನ್ನಾಗು. ನೋಡು ಕೆಲಸ ಮಾಡೋಕ್ರ ನಗ್ತಿಯಲ್ಲ ನೀನು, ಅದೇ ಅದೇ ಇಷ್ಟ ಆಗೋದು ನನಗೆ.
ಹ್ಞೂ
ಅದೇ ಟೈಮ್ ನೋಡ್ರಿ ಹನ್ನೆರಡು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಬಾರಮ್ಮ ಎದ್ದಿ ಬಾ ಬರಪ್ಪ. ಏನ್ ಬರಲ್ಲ, ಹನ್ನೆರಡು ಗಂಟೆ ತನಕ ತಿನ್ನಂಗ್ ಮಾಡ್ಕೊಂಡ್ಬಿಡ್ತಾರ.
ಮನೆ ತಕ್ಕೆ ಸ್ವಲ್ಪ ಬಾಕಿ ತುಂಬಿ.
ಏನ್ನ ಓ ತುಂಬಿಡಿ ಒಬ್ಬ, ಆಯ್ತು ನಿಧಾನಕ್ಕೆ ಮಾಡೋಣ. ಹೆಂಗ್ ಕೂಳ್ ತಿಂದಂಗೆ ಮಾಡೋಣ ಹೇಳೋರ. ಗೈಸ್ ನೋಡ್ರಿ, ನಮ್ಮ ಮನೆಗೆ ಹನ್ನೆರಡು ಗಂಟೆ ಕಾಯ್ಕೊಂಬಂದಳು, ಓದ್ತಾ ಇದ್ವು.
ಏನು ಮಾಡೋಕ್ಕಾಗಲ್ಲ.
ನಾಷ್ಟ ಇಲ್ಲ ಏನಿಲ್ಲ.
ಉದ್ದಾಗ್ಲಿ.
ಬೆಳಗ್ಗೆ ಒಂದು ಲೋಟ ಟೀನೆಲ್ಲ ಸಾಯಾಗ್ತಾ ಇದ್ದೀರಾ ನಮ್ಮನ್ನ ನೀವಿಬ್ರು ಸೇರ್ಕೊಂಡು ಗಂಡ ಹೆಂಡ್ರು.
ಅಲ್ಲ
ಓಯ್ ಬುಲ್ಟಿ
ಏಯ್ ಅಲ್ಲ
ಏನು
ಅಮ್ಮ ನೋಡಮ್ಮ, ಹನ್ನೆರಡು ಗಂಟೆಗೆ ಬೇಯಿಸ್ಕೊಂಡ್ ಬಂದಳಲ್ಲಮ್ಮ.
ಹೋಗಿದ್ದು ಬರಲ್ಲ
ಹಾಂ ಗೈಸ್ ಇಲ್ಲ, ಇವಳು ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇಲ್ಲ ನನ್ನ ತಂಗಿನೂ.
ಇಲ್ಲೇ ಇಲ್ಲೇ ಊಟ ಉಣ್ಣೋದಲ್ಲ ಅಲ್ಲಿ.
ಹೋಗಿ ಅರ್ಧ ಗಂಟೆ ರೆಡಿ ಮಾಡ್ಕೊಂಡ್ ಬಂದಳೆ.
ಇಲ್ಲೇ ಊಟ ಉಣ್ಣಕ್ಕಿಲ್ವ ನಮ್ಮ ಮೇನ್ಕಮ್ಮ ಮತ್ತೆ ಮಂತಕ್ ನೀನು.
ಶಬ್ಬಾಷ್ ಬೇಟಿ. ಅಪ್ಪ ಇವಾಗ ಏನು ಮಾಡೋಣ ಗೊತ್ತೇನಪ್ಪ, ಚೀಲ ತಗೊಂಬಿಡೋಣ, ಏಕ ತುಂಬ ತುಂಬ್ಕೊಂಡು ಹೊಟ್ಟೋಣ, ಇಬ್ಬಿಬ್ರು ಇಬ್ರು ಇಟ್ಕೊಂಡು ಆ ಕಡೆ ಒಂದ್ಸಲ ಈ ಕಡೆ ಒಂದ್ಸಲ.
ಹ್ಮ್ ಹ್ಮ್
ಆಮೇಲೆ ಟ್ಯಾಕ್ಟ್ರಿ ಎತ್ಕೊಂಡು ಮ್ಯಾಲ್ಕೊ ಬತ್ತಿಸ್ಕೊಳೋಣ ತಾಯಿನ. ನಾವು ಎತ್ತ ತಕ್ಷಣ ನಾವು ಸುರ್ ಸುರ್ ಕೊಡ್ತಾಳೆ. ಏನು ಆಯಾ ಮಂಕ್ರಿ ಲೇಟ್ ಆತದಲ್ಲಿ.
ಏನ್ ಆ ಕೆಲಸ ಯಾಕೆ? ಏನ್ ಲೇಟ್ ಆಗಲ್ಲವ, ಆರಾಮ್ ಕೆಲಸ ಮಾಡ್ಕೊ.
ಹಾಂ ಇಲ್ಲ
ಯಾರೋ ಬರ್ತಾರ,
ಇಕ್ಬೇಕು. ಏನೇನು ಸ್ಪೆಷಾಲಿಟಿ ಅಡುಗೆ ಏನು ಅಂತ.
ಯಾರೋ ಹುಡುಗರು ಬರ್ತಾರ ನೋಡ ಅಲ್ಲಿಂದ.
ರಾಗಿ ಮುದ್ದೆ. ಹಾಂ ಅದಕ್ಕೋಸ್ಕರ ರೆಡಿ ಕೊಡ್ತಾರೆ ತಳ ಪಾಪ.
ಯಾರು ಬರೋರು ಆ ಕಡೆಯಿಂದ ತಮ್ಮ ತರ್ದಾವ.
ಏನು ಸರ್ ಇದು?
ನೋಡು.
ಹುಳಿ ಸಾರು ಅಂತ ಗೊತ್ತಾಗಕ್ಕೆ ಡೌ ಮಾಡಬಾರ್ದು. ಇನ್ನೇನು ಅಷ್ಟೇನಾ? ಸೈಡ್ಸ್ ಏನಿಲ್ವಾ? ಇಷ್ಟು ಅಪ್ಪ ಎಲ್ಲ ಇಷ್ಟ ಇಷ್ಟೇ ಊಟ ಕಂಡಿದ್ದೀನಿ ನಾನು. ಮಧ್ಯಾಹ್ನ ಹನ್ನೆರಡು ಗಂಟೆ ಹೋದ ಹುಡುಗನ ಒಳ್ಳೆ ಅಯ್ಯೋ ಅನ್ಸ್ತಾ ಇದ್ದೀರಾ? ಆ ಥರ ನನ್ನ ಕೈಲಿ ಮನೆಗೆ ಹೋಗ್ತೀನಿ ಬಿಸಾಕಿ ಎಲ್ಲ. ಇವಾಗ ಗಾಡಿ ಕೊಡ್ತೀನಿ ಅಂತ ಒಪ್ಕೊಳ್ರಿ ಇವಾಗ. ಅಪ್ಪ ಉಸ್ರ ಇಲ್ಲ,
ಏನ್ ಕೇಳ?
ಕೆಲಸ ಮಾಡ್ಬಾರ್ದಿತ್ತು, ಆದ್ರೂ ಬಂದು ಮಾಡ್ತಾ ಇದ್ದೀನಿ. ಬಿಸ್ಲ ಸಾಯ್ತಾ ಇದ್ದೀನಿ ಇಲ್ಲಿ, ಹೊರಾಗ್ತಾ ಇದೆ.
ಏನ್ ಏನ್
ಓದ್ಲಾ ಓದ್ಲಾ ಅಂತ ಬಡ್ಕಂಡೆ, ನಿಮ್ಮ ಅಪ್ಪ ಬಡ್ಕಂತು ಓದ್ಲಾ ಓದ್ಲಾ ಮಗನೇ ಅಂತ. ಓದ್ಲಿಲ್ಲ ಇಲ್ಲಿ ಬಿಸ್ಲಾಗೆ ಹೆಂಗ್ ಸಾಯ್ತೀನಿ ನೋಡಿಲ್ಲ. ನಿನ್ ಕತೆನೇ ಎಷ್ಟು ಅನ್ಭವಿಸ್ ಅನ್ಭವಿಸ. ನಮ್ ನರಸಮ್ಮದಿ ಸಾರ್ ಸಾರ್ ಹೇಳಲಂತೆ, ಓದ್ಲಾ ಓದ್ಲಾ ಅಂತ ನಮ್ಮ ಅಪ್ಪಂಗೆ. ಹ್ಞೂ ನಾನು ರೋಹಿತ ಆಗ್ತೀನಿ ಅಂತಂತೆ. ನಮ್ಮ ವಸಂತಮ್ಮವ್ರಿಗೂ ಅಷ್ಟೇನೆ, ಅವ್ರ ಹನುಮಕ್ಕವ್ರು ಓದ್ಲ ಓದಮ್ಮ ಓದಮ್ಮ ಅಂದ್ರಂತೆ, ನಾನು ಮೇಕೆ ಮೆಸ್ತೀನಿ ಅಂದ್ರಂತೆ. ನೋಡ್ರಿ ಹೆಂಗದ ಇಬ್ರು ಕತೆ. ಅಯ್ಯೋ ಗೈಸ್ ಬಿಸಿಲು ಸಾಯಾಗ ಹೊಡಿತಾ ಇದೆ. ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡುವರೆ ಆತಾ ಇಲ್ಲ. ಅಯ್ಯೋ ಅನ್ಸ್ತವ್ರೆ ಗಂಟೆ ಗಂಟೆ ಇಬ್ರು ಸೇರ್ಕೊಂಡನ್ನ ಏನ್ ಮಾಡ್ತೀರಾ
ಇನ್ನೊಂದ
ಪಾಪ. ಅಯ್ಯೋ ಅನ್ಸ್ಬಿಟ್ಟು ಈ ಮನುಷ್ಯನ ಮಕ ನೋಡ್ಬಿಟ್ಟು ಬಂದಿದ್ದೀನಿ ಕೆಲಸ ಮಾಡಕ್ಕೆ. ಇಲ್ಲ ಅಂದಿದ್ರೆ ನಿನ್ ಕತೆ ನೋಡ್ಬೇಕಾಯ್ತು ಇವತ್ತು ವಸಂತಮ್ಮ. ಇಲ್ಲ ಅನ್ಸ್ಬಿಟ್ಟು ನಿನ್ನ.
ಏ ನಮ್ಮ ನಮ್ಮ ಅಪ್ಪನ ಮನ್ಗೆ ಹೊರ್ತು ಕಳಿಸ್ತಿ.
ಏಯ್ ನಿಮ್ಮ ಅಪ್ಪನ ಮನೆ ನಮ್ಮಪ್ಪನ ಮನೆ ಎಲ್ಲ ಒಂದೇನೆ.
ಹ್ಞೂ ಮದಿಗ.
ಮದ್ವೆ ಆಗಿ ಬಂದಿದೆ ಅಂದ್ಮೇಲೆ ನಿನ್ ಕರ್ತವ್ಯ ದುಡಿಯೋದು.
ಹ್ಞೂ ನಿಂದು
ಅಪ್ಪನ ಮನೆಗೆ ವರ್ಕರ್ಸೋದು ಏನು ಕೊ ಏನು ಕೊಡ್ಕರ್ಸ್ತಿ?
ಏ ನಿಂದು
ನನ್ನ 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 ಕತೆ ಬಿಡು, ನಾನೇನು ಆಗ್ತೀನಿ.
ಹ್ಞೂ ಮತಿಗ ಹಂಗೇಯ
ಹ್ಞೂ ಏನು ಅಪ್ಪನ ಮನೆಗೆ ಒರ್ಸ್ ಅಪ್ಪನ ಮನೆಗೆ ಒರ್ಸ್ಕೊಡ್ತೀನಿ ಅಂತಿ, ಅದಕ್ಕೆ ಗಾಡಿ ಕೊಡ್ತೀನಿ ನನ್ನಮ್ಮ.
ಮದಿಗೆ ಮದಿಗೆ ಹೇಳತ್ ನೋಡು. ಹ್ಞೂ ಗಾಡಿ ಕೊಡಿಸ್ತೀನಿ.
ಕೆಲಸ ಮಾಡಿ ಕೊಡಿಸ್ತಿ ಜಳ.
ಜೋಳ ಮಾರಿ ಜೋಳ ಮಾರ ಗಾಡಿ.
ಹಾಂ ಹೇಳಿ ಏನೇನು? ಹೌದಾ?
ಹಾಂ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಂಗಾರೆ ತಾಮೇಲೆ ತುಂಬು ತುಂಬು ಎರಡೆರಡು ಮಂಕ್ರಿ ಒಂದೊಂದ್ಸರಿ ಒರ್ಸು ಎತ್ಕೊಳ್ತೀನಿ.
ಹಾಂ.
ಹಾಂ ಎರಡೆರಡು ಮಂಕ್ರಿ ಒರ್ಸಪ್ಪ ನನಗೆ, ಅಮ್ಮ ಹೇಳ್ತು. ಆಯ್ತು ಬಾರ ತಾಯಿ, ನೋಡು ನೋಡಾಯ್ತು ಬಾ ಡ್ರೈವರ್ ಅಮ್ಮ. ನೀನು ಟ್ಯಾಕ್ಟ್ರ್ ಕಳ್ಸಿರೋ ಉದ್ದೇಶನೇ ಇಷ್ಟು ಬಾ, ನನಗೆ ಹೊರಾಗ್ತಾರ ಅಂತ ಗೊತ್ತಾದಾಗ ನೀನೇ ಕಳ್ಸಿದ್ದು.
ನಮ್ಮ ಅಣ್ಣ ಏನೋ ಟ್ಯಾಕ್ಟ್ರಿ ಎಲ್ಲ ಹೇಳ್ಕೊಡ್ತಾನೆ ಅನ್ಕೊಂಬಿಟ್ಟವಳು ಅವಳು. ಇವಾಗ ಏ ಬಾರೇ ಆಯ್ತು ಚಲೋತವೆ ನೋಡ್ ಬಾರೇ ನೋಡ್ ಬಾ, ಲೋಡ್ ಆಯ್ತು ಬಾ. ಇನ್ನು ಏನ್ ಕಂಡಿದ್ದಿ ಬಾ, ನಮ್ಮ ಮನೆಗೆ ನಿನ್ನ ಮದುವೆ ಮಾಡಿ ಒಟ್ಟಕ್ಕೆ ರೆಡಿ ಮಾಡ್ಕೊಂಡಿದ್ರು, ಉಳ್ಸ್ಕೊಂಡಿದ್ದೀನಿ ನಿನ್ನ, ಕೆಲಸ ಮಾಡ್ಕೊಡ್ಲಿ ನನಗೆ ಹೆಲ್ಪ್ ಮಾಡ್ಲಿ ಅಂತ. ರಯ್ಯ ಏನಮ್ಮ ಹಂಗ್ ಬೈತಿದ್ದೆ? ಓಯ್ ಕೆಲಸ ಮಾಡತ್ತೀಯ ಇವಾಗ, ಏನಾರು ಬೇಕು ಹೇಳು, ಕೆಲಸ ಮಾಡೋಕೆ ಮಾತಾಡ್ತಾರ.
ಏನು ಅದೇನಾ ಅವ್ರೇನ ಅಲ್ಲಿ ಮದುವೆ ಮಾಡ್ಯಾರ, ಅವ್ರೇನ ಅಲ್ಲಿ ಬರ್ತಾರ ನಿನ್ನಂಗೆ.
ಇಲ್ಲಿ ನೋಡಲಿ ಕೆಲ್ಸ, ಅಲ್ಲಿ ನೋಡಲ್ಲಿ ಕೆಲಸ ಎಷ್ಟು ಮಾಡ್ತಾಳೆ ಅಂತ.
ನಿನ್ನ ಇನ್ನೊಂದು ಮಕ್ಳು ಯಾಕಬೇಕಾಯ್ತು?
ನೀನ್ ಮದುವೆ ಮಾಡಿ ಕಳ್ಸ್ರೆ ಯಾರು ಮಾಡ್ತಾರೆ ಇದೆಲ್ಲ?
ನಿನ್ನೆ ಮಾಡ್ದಂಗ ಹಂಗೆ ಮದುವೆ ಮಾಡ್ದಂಗ ಮನ್ಕೊ.
ನಡಿಯಮ್ಮ ನೀನ್ ನಿಧಾನಕ್ಕೆ, ಉಳಿಸ್ಕೊಂಡು ಉಳಿಸ್ಕೊಂಡು ನಿಧಾನಕ್ಕೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಯ್ಯ ಲೆಫ್ಟು ಲೆಫ್ಟ್ಗೆ ಕೊಡಬೇಕು, ಲೆಫ್ಟ್ಗೆ. ಏಯ್ ಆಳ್ಕಡಿ ಬರೋದ ಹೋಗ ನೀನು, ತಯಾರಿಸ ಮಾಡ. ಆಳ್ಕಡಿ ಬೇರೆ ತಿರ್ಗಾ ಸಹಾಯ ಆಮೇಲೆ. ನಿಧಾನ ನಿಧಾನಕ್ಕೆ ಡ್ರೈವರ್ ಅಮ್ಮ. ಗಾಯ್ಸ್ ಹಂಗೆ ಇದಕ್ಕೆ ಟ್ರ್ಯಾಕ್ಟರ್ ಕಳ್ಸಿ, ಇದಕ್ಕೇನೆ ಇದಕ್ಕೆ ಟ್ರ್ಯಾಕ್ಟರ್ ಕಳ್ಸಂದ್ ನಾನು ನಿಂಗೆ. ಹಳೆ ರೋಡ್ ಮೇಲೆ ಹೋಗಿ, ಹಳೆ ರೋಡ್ ಮೇಲೇನೆ. ಏಯ್ ನಿಧಾನಕ್ಕೆ ಹೋಗಮ್ಮ ತಾಯಮ್ಮ, ಅತ್ತೈದ ಉಳ್ಳಾಡ್ತವೆ. ಆ ಜೋಳ ಕಡೆ ಮೇಲೆ ಬಿಡು, ಕರೆಕ್ಟಾಗಿ ಜೋಳ ಕಡೆ ಅಲ್ಲ, ಅಲ್ಲೇ ಅಲ್ಲೇ ಪಚಡಿ ಆಗೋಗ್ಬೇಕು. ಹಂಗೆ ನೋಡಿ, ಹಂಗೆ ನೋಡಿ. ಆ ಕರೆಕ್ಟ್ ಬದಿ ಮೇಲೆ ಹತ್ತಸು ಟೈರ, ಬದಿ ಮೇಲೆ ಹತ್ತಸು ಟೈರು, ಬಲಗಡೆ ಟೈರ್ ಬದಿ ಮೇಲೆ ಹತ್ತಸೆ, ಕಡ್ಡಿ ಎಲ್ಲ ಮುರ್ಕೊಂತಾವ ಹಂಗೇನೆ. ಹಾ ಹಂಗ್ ನಡಿ ಹಂಗೆ. ಐಸ್ ಕರೆಕ್ಟಾಗಿ ಟೈಮ್ ಇವಾಗ ಐದೂವರೆ ಐದು ಮುಕ್ಕಾಲು ಆಯಿತು. ನೈಂಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಆಯಿತು. ಹೊಡೆದ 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 ಬೆಳಗಿಂದ ಯಪ್ಪನ ಕೆಟ್ಟೆ ನೋಡ್ರಿ ನಮ್ಮ ಅಮ್ಮ ಪರಿಸ್ಥಿತಿ. ಯಾರು ಇಲ್ಲ, ಯಾರು ಬರಲಿ ಕೆಲಸದವರು, ಬರೀ ನಾವೇ ಮನೆಯವ್ರೇನೆ. ಇಲ್ಲೇ ಇಲ್ಲೇ ಕೂತ್ಕೊಳ್ಳೆ. ಇವಾಗ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ತೋರಿಸ್ತೀನಿ ಬರ್ರಿ ನಿಮ್ಗೆ ಏನು ಅಂತ. ಕೂತ್ಕೊಳ್ಳಿ ಇಲ್ಲಿ, ಇಲ್ಲಿ ಕಾಲು ಬಿಟ್ಕೊಂಡು ಕೂತ್ಕೊಳ್ಳಿ ಹಂಗೆ ಹಿಡ್ಕೊಂಡು ಅಲ್ಲೇ ಕೂತ್ಕೊಳ್ಳಿ ಹಿಂದಗಡೆ.
ಹ್ಞೂ ಉಲ್ಟೋದ್ರ
ಉಲ್ಟೋಲ್ಲ ಕೂತ್ಕೊಳ್ಳಿ ಹಂಗೆ. ನಾ ಡ್ರೈವರ ಹೋಯ್ ನಿಂಗೆ ಇವಾಗ ಒಂದು ಟಾಸ್ಕು, ಟಿಪ್ಪರ್ ಎತ್ತೀನಿ, ನೀನು ಹಂಗೆ ಹಿಡ್ಕೊಂಡು ಮ್ಯಾಲ್ಕೋತಿ, ಹಂಗೆ ನಿಂತ್ಕೊಂಡ್ರೆ ನಿಂಗೆ ಒಂದು ಐನೂರು ರೂಪಾಯಿ ನನ್ನ ಕಡೆಯಿಂದ. ಹಾಂ ಓತಿ ಇದೇ ಮಾತು. ಗೈಸ್ ಬನ್ರಿ, ಒಂದು ಒಳ್ಳೆ ಒಳ್ಳೆ ಇದು ತೋರಿಸ್ತೀನಿ ಇವಾಗ, ನೋಡ್ಕೊಂಡ್ರೆ ಹಂಗೇನೆ. ಅಲ್ಲಿ ಮ್ಯಾಲ್ ಕೋತ ಹೋತ ಹಂಗೆ ಈ ಕಡೆ ತಿರುಗಿ ಆಯ್ತಾ? ಇದು ಅದ್ರ ಮ್ಯಾಲ ಕಾಲಿಗೆ ಫುಟ್ ಕ್ರಾಸ್ ಮೇಲೆ, ಅದ್ರ ಮ್ಯಾಲ ಕಾಲಿಗೆ ಸರಿನಾ? ಎದುಲಾ ಹೋತಾ ಇದ್ದೀ ಮೇಲೆ ಕೋತಿ ಹೋಲ್ಲ ಕಳ್ಸ್ಲಾ ತಾಯಿ? ಏನಾದ್ರು ನಂಗೆ ಗೊತ್ತಿಲ್ಲ. ಯಾವುದೇ ಕಾರಣ ಕುಡಿಸಲ್ಲ ಕಣೆ ನಿನ್ನ. ಬಾರಮ್ಮ ಇಲ್ಲಿ. ಮಂಜಣ್ಣ ಅನ್ನು, ಬಾಸನ್ನು, ಮಂಜು ಬಾಸನ್ನು.
ಅಲ್ಲ ಬಾಸನ್ನು ಮಂಜಣ್ಣನು ಕಾಲೇ ಬೀಳಿದೀನಿ ಅಣ್ಣಾನು ಇನ್ನೂ ಸಹ ಇದಕ್ಕೆ ಅಣ್ಣಾನು ಹೋಗ ಬರ ಅಣ್ಣ ನಾನು ಇಳಿದ ಇಳಿದ್ರೆ ನಾನೇನು ಇಳಿದ್ರೆ ಉಳ್ಕಂತಿ ಬಿಡು, ಪಲ್ಟಿ ಆತಿ ಪಲ್ಟಿ ಆತಿ ಉಳ್ಕೊಂಡ್ರೆ ಅಣ್ಣನೇ ಇನ್ನೂ ಎತ್ಬಿಡ್ತೀನಿ ಇವಾಗ, ಇನ್ನೂ ಎತ್ಬಿಡ್ತೀನಿ. ಅಣ್ಣಾನು ಮಂಜಣ್ಣನು ಅಯ್ಯ ಬರ ಮೇಲೆ ಇವಾಗ ಅಣ್ಣಾನು ಇಳಿಸ್ತೀನಿ, ಬಾಸನ್ನು ಇನ್ನೊಂಚೂರು ಎತ್ತುತ್ತೀನಿ ಇವಾಗ ಬಂದು ಎತ್ತುತ್ತೀನಿ, ಏನಾರ ಮಾಡ್ಕೋ. ಅಣ್ಣ ಅಣ್ಣ ಅನ್ನಕ್ಕೇನು ನಿಂಗೆ? ಓಯ್ ಇಲ್ಲಿ ನೋಡಿ ನಾನು ಒಂದ್ಸಲಿ ಅಣ್ಣಾನು. ಆಯ್ತು ಇವಾಗ ಆಯ್ತು, ಅಷ್ಟು ಅದ್ ಬೇಡ ಅನ್ ಅನ್ಬೇಡ. ಅಪ್ಪ ನನಗೆ ಖರ್ಚಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ನನ್ಗೆ ಐನೂರು ಕೊಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಕೊಡೆ. ನಾನು ಯಾವುದೇ ಕಾಣೆ ಇಳಿಸಲ್ಲ ಕಣೆ, ಹೆಂಗೆ ಕೆಲಸ ಎಲ್ಲ ಮುಗೀತು ಗಾಯ್. ನನಗೆ ಸಾಯಂಕಾಲ ಹಂಗೆ ಕೂತಿರು ನಾನು ಇಳಿಸಲ್ಲ, ಅಷ್ಟೇ ಮುಗೀತು ಬಿಡು. ಆಯ್ತು ಇಲ್ಲಿ ನೋಡ್ರಿ ಹೆಂಗೆ ಕುಂಡಿಸಿದ್ದೀನಿ ಅವಳನ್ನ. ಕೊಡ್ ಅಣ್ಣ ಅಂತ ಅಣ್ಣನು ಐನೂರು ರೂಪಾಯಿ ಕೊಡ್ತಾ ಇಲ್ವ ಅಪ್ಪ ಕೊಟ್ಟಿರೋದು? ಇಳಿದ್ರೆ ಬೀಳ್ತಿ ಬಿಡು, ನನಗೆ ಗೊತ್ತಿಲ್ಲ. ನೈಸು ಜಾಸ್ತಿ ಬುಲ್ಡೆ ಹೊಡೋದೇ ತಾಯಿ, ಮಾತು ಕೇಳು, ಆಟ ಆಡಬೇಡ. ಅಣ್ಣ ಅನ್ಸು, ಬಾಸ್ ಅನ್ಸು, ಬಾಸ್ ಅನ್ಸು, ಅದಕ್ಕೆ ಬಾಸ್ ಅನ್ಸು. ಮಂಜಣ್ಣ ಅನ್ನು. ನಾನೇನು ಅನ್ಲಿಲ್ಲ ಅಂದ್ರೆ ಅಲ್ಲೇ ಕೂತ್ಕೊ, ಸಾಯಂಕಾಲ ಅಲ್ಲೇ ಕೂತಿರು. ಅಲ್ಲೋಡಿ ಎಷ್ಟು ಇದೆ, ನಾನೇ ಗೊತ್ತಿಲ್ಲ ಅಣ್ಣ ಅನ್ಸು. ನಾ ಇಳಿಯಕಂತ ಆಗಲೇ ಬಿಡು, ಹೆಂಗೆ ಇಳಿದು ಇಳಿಯಪ್ಪ ಆಯ್ತು, ಇಳಿಯೇ ದಮ್ಮೀರ್ ಇಳಿಯೇ.
ನಾನು ಹಿಡ್ಕತೀನಿ ಬರಪ್ಪ.
ಅಲ್ಲೋಡಲ್ಲಿ ಹೆಂಗೈತೆ ಬೈ ನೋಡಿಲ್ಲಿ ಗೋಪುರ. ಬಾಸ್ ಅನ್ಸು ಅದಕ್ಕೆ
ಅಂದ್ಬಿಡಪ್ಪ ಸರಿ ಸಟ್ಕ ಅಣ್ಣ ಅಂದ್ಬಿಡ ಸಲಿ.
ಮಂಜಣ್ಣ ಅನ್ಸು. ನೀನನ್ನು ಬಾಸನ್ನು, ನೀನಂದ್ರೆ ನೀನಂದ್ರೆ ಇಳಿಸ್ತೀನಿ.
ಹ್ಞೂ ಅಯ್ಯೋ ಇಳ್ಸು ಬಾಸ್, ಇಳ್ಸು ಇಳ್ಸು ಮಂಜು ಬಾಸ್, ಇಳ್ಸು ಬಾಸ್.
ಹಾ ಮಂಜು ಬಾಸ್ ಇಳಿಸ್ರಿ ಬಾಸನ್ನು.
ಇಳ್ಸಾಯ ಮರಿ ಹೋಗಲ್ಲ.
ಅಣ್ಣ ಅನ್ನ, ಅಣ್ಣನೇ ಅಣ್ಣನೇ
ಕೋಳಿ ಮುಂಜ ಇಳ್ಸೋಣ.
ಅಣ್ಣ ಇಳ್ಸೋಣ ಅನ್ನು,
ಮಂಜಣ್ಣ ಇಳ್ಸೋಣ.
ಬಾಸನ್ನು ಮಂಜು ಬಾಸನ್ನು ಬಾಸನ್ನೇ. ಅಲ್ಲ ನಾರಾಯಣ ಹಂಗೆ ಹಂಗೆ ನೋಡ್ಕೊಂಡು ನಾರಾಯಣ.
ಏಯ್ ಇಳಿಸ್ತಿ ಹಂಗ್ಯಾರ ಅಣ್ಣ?
ಅವಳ ಕೈಲಿ ಐನೂರು ರೂಪಾಯಿ ಕೊಡ್ಸು, ಅಪ್ಪ ಕೊಟ್ಟಿರೋ ಸಾವಿರ ರೂಪಾಯಿ ಹಂಗೆ ಐನೂರು ರೂಪಾಯಿ ಕೊಡ್ಸು.
ಯಾರ ಯಾವ ಸಾವಿರ ರೂಪಾಯಿ ಕೊಟ್ಟವ್ರೆ?
ಖರ್ಚಿಗೆ ಇಸ್ಕೊಂಡವಳು ಅಪ್ಪನ ಹತ್ರ ಸಾವಿರ ರೂಪಾಯಿ ನನಗೆ ಕಿತ್ಕೊಂಡವಳೆ, ನನಗೆ ಐನೂರು ಕೊಡ್ಸು, ಕೊಡ್ತೀನಿ ಅನ್ನೋ ಇಳಿಸ್ತೀನಿ.
ಆಹಾ, ಯಾವಾಗ ಸಾವಿರ ರೂಪಾಯಿ ಕೊಟ್ಟವ್ರಪ್ಪ?
ಕೊಟ್ಟಿಲ್ಲ ಕಣಮ್ಮ, ಇಳ್ಸೋಣ.
ಅವ ಇಲ್ಲ ಕಣ, ನಾನು ನೋಡಿದ್ದೀನಿ ನೆನ್ನೆ. ನಾನು ಯಾರಂಗೆ ಕೇಳಿ ಖರ್ಚಿಗೆ ಕಾಸಿಲ್ಲ ಅಂತ ಇಸ್ಕೊಂಡು ನನಗೆ ಕೊಡ್ತೀನಿ ಅನ್ನೋ ಇಳಿಸ್ತೀನಿ, ಕೊಡ್ತೀನಿ ಅನ್ನು, ಕೊಡ್ತೀನಿ ಅನ್ನೇ ಅಂದರೆ ಇಳಿಸ್ತೀನಿ.
ನಾನೇ ಕೊಡ್ತೀನಿ ಇಳ್ಸು.
ನನಗೆ ಸಾಯಂಕಾಲ
ಆಯ ಒಂದ್ ಸಾವಿರನೇ ಕೊಡ್ತೀನಿ ಇಳ್ಸೀಗ.
ಆಯ್ತು ಬಾಸನ, ಅದಕ್ಕೆ ಒಂದೇ ಒಂದ್ಸಲಿ
ಲೇ ಮರಿ, ಇನ್ನ ನಾಲ್ಕೈದು ಗುಡ್ಡೆ ಅವ ಏಕ
ಬಾಸ್ ಅನ್ಸುಸು.
ಅನ್ಸ್ಬಿಡು ಅಂದ್ಬಿಡ ಸರಿ. ಅಲ್ಲೋಡಪ್ಪ ಅವಳ ಮ್ಯಾಲ್ಗಡೆ
ಅನ್ನೇ ಅನ್ನೇ ಬಾಸನ್ನೇ
ಬಾಯಿಗೆ ಅನ್ಬೇಡ ನಾರಾಯಣಣ್ಣ. ಏ ಟ್ಯಾಕ್ಟರ್ ಇಳ್ಸು.
ಅನ್ನೇ ಒಂದ್ಸಲಿ ಕಾಸು ಕೊಡ್ತಿದ್ದಾನೆ ಇವಾಗ ಮಂಜು ಬಾಸನ್ನು. ಅಂದ್ಬಿಡೆ ಟೈಮ್ ಆಯ್ತು ಅನ್ನು, ನನಗೆ ಬಿಡು, ನಾನು ಹೇಳಿ ಅಂದ್ಬಿಡೆ
ಏ ಪಾಪ ನೀನು
ಮಂಜು
ಇನ್ನೊಂದ್ಸರಿ ಜೋರಾಗಿ ಕೇಳಿಸ್ಲಿಲ್ಲ ಅಂದೇ. ಆಯ್ತು, ಅಲ್ಲೇ ಬಿದ್ದಿರು ನನಗೇನು. ಬರಮ್ಮ, ಆಟಾಡ ಬರಮ್ಮ, ನಾವಿಬ್ರು ಮಣ್ಣಲ್ಲಿ ಕೂತ್ಕೊಳ್ಳಮ್ಮ.
ಏ ಮರಿ, ನೀನ್ ಇನ್ನ ನಾಲ್ಕೈದು ಗುಡ್ಡೆ ಅವೆ ಅಂದು ಬಿಡವ ಸಟ್ಕ.
ಅದಕ್ಕೆ ನಾನು ನನ್ಗೆ ಹೇಳ್ಸು, ನನ್ಗೆ ಐನೂರು ಅಪ್ಪ ಕೊಟ್ಟಿರೋ ಸಾವಿರ ರೂಪಾಯಿ ಅರ್ಧ ಕೊಡ್ಸಕ್ಕೆ ಹೇಳು.
ಬಾ, ಐನೂರು ರೂಪಾಯಿ ಕೊಡ್ತೀನಿ ಬಾ ನಾನು.
ಹ್ಞೂ ಅನ್ನೇ ಬಾಸನ್ನೇ ಬಾಸನ್, ನಾನು ಏನು ಮಕ್ಕಳು ಹೊಡ್ಕೊಂತಿ ತಾಯಿ, ಮಾತು ಕೇಳು ಕೇಳು. ಅದೇ ಅಯ್ಯೋ ಇಳ್ಬಿಟ್ಲಲ್ಲಮ್ಮ, ಸ್ಟ್ರಾಂಗ್ ಲೇಡಿ ಬಾಗಾರಿ ಬಜಾರಲ್ಲಿ. ಥೋ ನಿನ್ನ ಇಳಿದ್ಬಿಟ್ಲಲ್ಲೋ. ಬಾಸನ್ನು ಬಾಸನ್ನೇ ನಿಂತ್ಕೊಂಡು ಮದ್ದೆ ಕೊಡ್ಬಾ ಇವಾಗ ಬಾಸನ್ನೇ ಬಾಸನ್ನೇ ಮಂಜು ಬಾಸನ್ನೇ ಐನೂರು ರೂಪಾಯಿ ಕೊಡ್ತೀನಿ ತಾನೆ. ಬಾಸನ್ನು ಬಾಸನ್ನೇ ಅಂಚನ್ನಲ್ವೇಳಿ ಇವಾಗ ಒಂದೇ ಒಂದ್ಸಲಿ.
ಮಂಜು ಬಾಸ್.
ಹ್ಞೂ ಇಲ್ಲ ಎಲ್ಲಿ ಮಕ್ಕ ಎಲ್ಲ ಕುಯ್ಕೊಂಡದಲ್ಲಿ ನೋಡಲ್ಲಿ, ಇದ ನೋಡಲಿ.
ಎಲ್ಲಲ್ಲ ಕುಯ್ಕೊಂಡಿರೋದಲ್ಲ ಅದು.
ಅಯ್ಯೋ ಗಾಯ್ಸ್ ನೋಡ್ರಿ ಹೆಂಗ ಈ ಥರ ಫೀಲು. ನೀವು ನಿಮ್ಮ ಮನೆಗೆ ಯಾರಾದ್ರೂ ಹೆಣ್ಮಕ್ಳು ನಿಮ್ಮ ಅಮ್ಮನಿಗೆಲ್ಲ ಟ್ಯಾಕ್ಟ್ರಿ ಕಳ್ಸ್ಬಿಡ್ರಿ, ಈ ಥರ ನೆಮ್ಮದಿಯಾಗಿ ಫ್ರೀಯಾಗಿ ಕೂತ್ಕೊಳ್ರಿ. Last night trip last night trip ಹೊಡ್ರೆ ಮುಗಿದು ಇವತ್ತಿನ ಪಾರ್ಟಿ ಎಲ್ಲ, ಜೋಳದ ಕತೆ ಎಲ್ಲ. ಹೊಡೆಯಮ್ಮ ಹೊಡೆಯಮ್ಮ, ನೀನು ಇದಂಗೆ ಕೊಡ್ಸಮ್ಮ ನೀನು. ಸಾಯಂಕಾಲ ಒಂದು ಬೆಡ್ ಗೋಬಿ ಕೊಡಿಸ್ತೀನಿ. ವಸಂತಮ್ಮರೇ ಹೋಯ್ ಹೆಂಗೆ? ಹಾಂ ಬರ್ರಿ ಬರ್ರಿ, ಲಾಸ್ಟ್ ಗುಡ್ಡೆ ಗಾಯ್ಸ್, ಇನ್ನೊಂದು ಇಪ್ಪತ್ತು ಗುಡ್ಡೆ ಇರ್ಬೇಕಷ್ಟೇ. ಇಪ್ಪತ್ತು ಇಲ್ಲ ಹತ್ತು ಗುಡ್ಡೆವೆ. ಹತ್ತು ಗುಡ್ಡೆ ತುಂಬ್ರೆ ಆಗೋಯ್ತು ಇವತ್ತಿಗೆ. ಯಪ್ಪ ನನಗೆ ಮೈಯೆಲ್ಲ ಎಣ್ಣೆ ಆಗ್ಬಿಟ್ಟದೆ, ಏನು ಮಾಡೋಕ್ಕಲ್ಲ. ನಾವು ಐದೇ ಜನ ತುಂಬಿದ್ವಿ, ನಾಲ್ಕು ಜನ ಮತ್ತು ನಮ್ಮ ಇನ್ನೊಬ್ರು ಯಾರೋ ಬಂದಿದ್ರು ನಮ್ಮೂರವರೇ. ಐದೇ ಜನ ಎರಡು ಎಕರೆ ತುಂಬಾಕಿದೀವಿ. ಮುರಿಯೋಕೆ ಆಳು ಬಂದಿದ್ದು, ತುಂಬಕ್ಕೆ ಯಾರು ಬಂದಿರಲಿಲ್ಲ. ಸ್ಟಾರ್ಟ್ ಮಾಡು ಅಷ್ಟೇ, ಇಷ್ಟೇ ಸಾಕು ಅನ್ಸ್ತದೆ ಇವತ್ತಿನ ವಿಡಿಯೋ.
ಬಾ ಅಲ್ಲಿ.
ನೆಕ್ಸ್ಟು ನಮ್ಮ ಜೋಳ ಹೊಡೆಯೋದನ್ನೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ ಈ ವ್ಲಾಗು. ನಾಳೆ ಸಿಗೋಣ, ಟಾಟಾ ಬೈ ಬೈ. ಇವತ್ತಿನ ಬೈ ಮಾಡಿ, ಇದು ಮಾಡು, ಹೇಳು
ಬಾಯ್ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಒತ್ತಿ.
ಆಮೇಲೆ ಏನು ಹೇಳು, ಏನು ಎತ್ಬೇಕು ತೋರ್ಸ ಹೆಂಗೆ ಅಂತ ಒತ್ತದು.
ಬೆಲ್ ಐಕನ್ ಬೆಲ್ ಐಕನ್
ಹಿಂಗನ್ನೋದು ಹೆಂಗೆ ಕೈ ಹಿಂಗೆ.
ಒತ್ರಿ ಅಂತ.